ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಹುಬ್ಬಳ್ಳಿ ಕೃಷಿ ಮಾರ್ಕೆಟಿನ ಒಣಮೆಣಸಿನಕಾಯಿ ಬೆಲೆಗಳನ್ನು. ದಿನಾಂಕ 29 ಡಿಸೆಂಬರ್ 2023. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಇಲ್ಲಿ ಹುಬ್ಬಳ್ಳಿ ಕೃಷಿ ಮಾರ್ಕೆಟಿನ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ 29 ಡಿಸೆಂಬರ್ 2023. ಇಲ್ಲಿ ಕಡಲೆಕಾಳು ನೋಡಿದರೆ ಜವಾರಿ ಮತ್ತು ಸ್ಥಳೀಯ ಕಡಲೆಕಾಳು ಕನಿಷ್ಠ ಬೆಲೆ ಬಂದು 4570 ರೂಪಾಯಿ ಇದೆ. ಗರಿಷ್ಠ ಬೆಲೆ 5130, ಮಧ್ಯಸ್ಥ ಬೆಲೆ 4943. ಒಣಮೆಣಸಿನಕಾಯಿ ಕಡ್ಡಿ ವೆರೈಟಿ ಒಣಮೆಣಸಿನಕಾಯಿ ಇಲ್ಲಿ ಬೆಲೆ ನೋಡಿದರೆ 23,999 ರೇಟು ಹೋಗಿದೆ. ಇದು ಗರಿಷ್ಠ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು ಒಂದೇ ರೀತಿಯಾಗಿದೆ, 23,999. ಇನ್ನು ಹೆಸರುಕಾಳು ನೋಡಿದರೆ ಬೆಲೆ ಕನಿಷ್ಠ ಬೆಲೆ 8726, ಗರಿಷ್ಠ ಬೆಲೆ 9012, ಮಧ್ಯಸ್ಥ ಬೆಲೆ 8762. ನೆಲಗಡ್ಡಲೆ ಶೇಂಗಾ ನೋಡಿದರೆ ಶೇಂಗಾ ಗೆಜ್ಜೆ ವೆರೈಟಿ ಕನಿಷ್ಠ ಬೆಲೆ 2323, ಗರಿಷ್ಠ ಬೆಲೆ 6589, ಮಧ್ಯಸ್ಥ ಬೆಲೆ 4021. ಜೋಳ ನೋಡಿದರೆ ಬಿಳಿ ಜೋಳ ಕನಿಷ್ಠ ಬೆಲೆ 2010 ರೂಪಾಯಿ, ಗರಿಷ್ಠ ಬೆಲೆ 4275, ಮಧ್ಯಸ್ಥ ಬೆಲೆ 3728. ಮೆಕ್ಕೆಜೋಳ ನೋಡಿದರೆ ಸ್ಥಳೀಯ ಮೆಕ್ಕೆಜೋಳ ಕನಿಷ್ಠ ಬೆಲೆ 2085, ಗರಿಷ್ಠ ಬೆಲೆ 2101, ಮಧ್ಯಸ್ಥ ಬೆಲೆ 2091. ಇದಿಷ್ಟು ಹುಬ್ಬಳ್ಳಿ ಕೃಷಿ ಮಾರ್ಕೆಟಿನ ಬೆಲೆಗಳು. ಇಲ್ಲಿ ಮುಖ್ಯವಾಗಿ ಒಣಮೆಣಸಿನಕಾಯಿ ಕಡ್ಡಿ ವೆರೈಟಿ ಒಣಮೆಣಸಿನಕಾಯಿ ನೋಡಿದರೆ 23,999 ರೂಪಾಯಿ ರೇಟ್ ಎಂಬುದಿದೆ. ಇದಿಷ್ಟು ಹುಬ್ಬಳ್ಳಿ ಕೃಷಿ ಮಾರ್ಕೆಟಿನ ಬೆಲೆಗಳು. ಸ್ನೇಹಿತರೆ, ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೂ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.